ನಮಸ್ಕಾರ. ಕುಬೇರ ಹುಟ್ಟಿದ ನಕ್ಷತ್ರದಲ್ಲಿ ನೀವು ಜನಿಸಿದ್ರೆ ಗ್ಯಾರಂಟಿ ನೀವು ಕುಬೇರರಾಗ್ತೀರಾ. ಕುಬೇರ ಜನಿಸಿರ ನಕ್ಷತ್ರ ಯಾವುದು ಗೊತ್ತಾ? ಆರಿದ್ರ ನಕ್ಷತ್ರ. ಯಾರು ಮಿಥುನ ರಾಶಿ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರ್ತೀರೋ 40 ವರ್ಷದ ನಂತರ, 35-40 ವರ್ಷದ ನಂತರ ಏಳಿಗೆ ಅಭಿವೃದ್ಧಿಗಳು ಕಾಣ್ತೀರಾ. ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ. ಅರ್ಥ ಆಯ್ತಾ? ಸ್ವಲ್ಪ ನಿಮಗೆ ಶನಿದಶೆ ನಡೆಯುವ ಸಂದರ್ಭದಲ್ಲಿ ಈ ಹಣದ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ಗಂಡ ಹೆಂಡತಿ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಬಾಧಿಸುತ್ತೆ. ಸಡನ್ ಕಷ್ಟಗಳು ಬಂದ್ಬಿಡುತ್ತೆ ಶನಿದಶೆ ಒಳಗಡೆ, ಸ್ವಲ್ಪ ಎಚ್ಚರ. ಅದು ಬಿಟ್ಟರೆ ಕುಬೇರನ ನಕ್ಷತ್ರದಲ್ಲಿ ಹುಟ್ಟಿದಿರ, ಸಾಕ್ಷಾತ್ತು ಶಿವನು ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರೋದು, ಕುಬೇರನು ಈ ನಕ್ಷತ್ರದಲ್ಲಿ ಹುಟ್ಟಿರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ತಲೆ ಅಂತೂ ಭಾಳ ಚೆನ್ನಾಗಿರುತ್ತೆ, ಏಳಿಗೆ ಅಭಿವೃದ್ಧಿಗಳು ಕಂಡೇ ಕಾಣ್ತೀರಾ. ಅರ್ಥ ಆಯ್ತಾ? ಇನ್ನೊಂದು ಏನು ಗೊತ್ತಾ, ಈ ಕಲಿಯುಗದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು, ಕೆಳಗೆ ಬೀಳ್ದಿದ್ದಂಗೆ ಬದುಕಲಿಕ್ಕೆ ಪ್ರಯತ್ನ ಮಾಡಬೇಕು. ಸಾಲವಿಲ್ಲದ ಜೀವನ ಯಾರು ಮಾಡ್ತಾನೋ ಅವರೇ ನಿಜವಾದ ಶ್ರೀಮಂತರು. ಅರ್ಥ ಆಯ್ತಾ? ಕೆಳಗೆ ಬಿದ್ದರೆ ಈ ಯಾರೂ ನಮ್ಮ ಕಷ್ಟಕ್ಕೆ ಸಹಾಯಕ್ಕೆ ಬರಲ್ಲ. ಫ್ರೆಂಡ್ಸ್ ಆಗ್ಬೋದು, ನೈಬರ್ಸ್ ಆಗ್ಬೋದು, ರಿಲೇಷನ್ನು, ಬಂಧು ಬಳಗದವರು, ಎದುರುಗಡೆ ಮನೆಯವರು, ಪಕ್ಕದ ಮನೆಯವರು ಯಾರೂ ಬರಲ್ಲ. ಅದೊಂದು ಗಮನದಲ್ಲಿಟ್ಕೊಳ್ಳಿ. ಅರ್ಥ ಆಯ್ತಾ? ಅದು ಬಿಟ್ಟರೆ ನೀವು ಖಂಡಿತವಾಗ್ಲೂ ಕುಬೇರರೇ. ಸ್ವಯಂಕೃತ ಅಪರಾಧ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ. ಸಲಹೆಗಳು, ಈ ಒಂದು ಸಲಹೆಗಳು ತೆಗೆದುಕೊಳ್ಳಿ. ಅರ್ಥ ಆಯ್ತಾ? ನಾವೇನು ದೇವರಲ್ಲ, ನಾವೇನು ಪವಾಡ ಪುರುಷರಲ್ಲ, ನಾವೇನು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಜ್ಯೋತಿಷ್ಯಗಳು ರಾಶಿ ನಕ್ಷತ್ರದ ಅನುಗುಣವಾಗಿ ಮಾರ್ಗದರ್ಶನ ಮಾಡ್ತೀವಿ, ಗೈಡ್ ಮಾಡ್ತೀವಿ, ಸಲಹೆಗಳು ಮಾಡ್ತೀವಿ. ನಮಸ್ಕಾರ.